ಈಗ ನಾವು ಮನೆ ಕಟ್ತಾ ಇದ್ದೇವೆ. ನನ್ನ ಕಷ್ಟ ಸುಖ ಏನಿದ್ರು ನಾವು ನಿಮ್ಮ ಹತ್ರ ಕೇಳ್ಕೊಬೇಕು ಸರ್. ನಿಮ್ಮ ಹತ್ರ ಹತ್ರ ಹೇಳ್ಕೊಂಡ್ರೆ ನೀವೇನು ಮನಸ್ಪೂರ್ವಕವಾಗಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಿರಲ್ಲ, ಅದು ನಿಜವಲ್ಲೂ ದೇವರ ಆಶೀರ್ವಾದ, ನಮ್ಗೆ ಖಂಡಿತ ಒಳ್ಳೇದಾಗುತ್ತೆ ಸರ್. ಅಲ್ಲಿ ಕುಂಭಮೇಳದ ಸ್ನಾನ ಮಾಡೋದಲ್ಲ, ನಿಮ್ಮ ಹತ್ರ ಬಂದು ನೀವು ಕೊಡೋ ತೀರ್ಥನ ಸ್ವೀಕಾರ ಮಾಡಿ ನಮ್ಮ ಕೈಲಾದಷ್ಟು ನಿಮ್ಗೆ ದಾನ ಧರ್ಮ ಮಾಡ್ತೇವಲ್ಲ ಸರ್, ಆ ಹತ್ತು ಕುಂಭಮೇಳ ಮಾಡೋದಕ್ಕಿಂತನೂ ಹೆಚ್ಚು. ಕಲಿಯುಗದ ಶ್ರವಣ ಕುಮಾರ, ಎಂಥ ನಗು, ಎಂಥ ತಾಳ್ಮೆ, ಎಂಥ ದೊಡ್ಡ ಮನಸ್ಸು, ಎಂಥ ವಿಶಾಲ ಹೃದಯ, ಯಾವ ಥರ ವರ್ಣಿಸ್ಬೇಕ್ರಿ? ವರ್ಷನ ವರ್ಣನೆ ಮಾಡಕ ಶಬ್ದಗಳೇ ಸಾಲದು. ಎಂತಿಂಥ ಜಗದ್ಗುರುಗಳಿದ್ದಾರೆ, ಎಂತಿಂಥ ಸ್ವಾಮಿಗಳಿದ್ದಾರೆ, ಸಾವಿರಾರು ಕೋಟಿ ಆಸ್ತಿ ಮಾಡಿದ್ದಾರೆ, ಸರ್ಕಾರದಿಂದ ಲಾಭಗಳು ಪಡಿತಾರೆ. ಅವನ್ನೆಲ್ಲ ಹೋಲಿಸಿದ್ರೆ ಸರ್ ನಿಮ್ಮ ಮುಂದೆ ಅವ್ರು ಏನೂ ಇಲ್ಲ ಸರ್. ಏನ್ ತಾಳ್ಮೆ, ಎಂಥ ಸೇವೆ, ಎಂಥ ಹೃದಯ, ಎಂಥ ಹೃದಯ ವೈಶಾಲ್ಯತೆ, ಇದು ಯಾರ ಕಣ್ಣಲ್ಲಿ ಸಾಧ್ಯ ಇಲ್ಲ ಸರ್. ಇದು ಸಾಧ್ಯ ಇಲ್ಲದ ಮಾತು. ನಾವು ಮಾಡಿದ್ದೇವೆ ಬೆಕ್ಕುಗಳಿಗೆ, ಬೀದಿ ನಾಯಿಗಳಿಗೆ. ನಾವು ಎಷ್ಟು ಏನು ಭಾಳ ನನ್ನ ಜೀವನದಲ್ಲಿ ಒಂದು ಐದರಿಂದ ಹತ್ತು ಲಕ್ಷ ಖರ್ಚು ಮಾಡೇನ್ರಿ ಬೀದಿ ನಾಯಿ, ಬೀದಿ ಬೆಕ್ಕು, ಪ್ರಾಣಿ ಪಕ್ಷಿಗಳಿಗೆ ಅಷ್ಟೇ. ಆದ್ರೆ ನಿಮ್ಮಂಗ ಇಷ್ಟೊಂದು ತೊಂದರೆ, ರಿಸ್ಕು, ಹಗಲು ರಾತ್ರಿ ಅಂದೆ ಮಾಡ್ತಿರಲ್ಲ ಸರ್, ಅದು ಸಾಧ್ಯವಿಲ್ಲದ ಮಾತು. ಯಾವ ಶಬ್ದದಿಂದ ವರ್ಣಿಸಲು ಸಾಧ್ಯವಿಲ್ಲ ಸರ್. ನೀವು ಯಾವುದೇ ಕಾರಣಕ್ಕೂ ನೀವು ಸಾಯುವವರೆಗೂ ದೇವರು ನಿಮಗೆ ಇನ್ನೂರು ವರ್ಷ ಆಯುಸ್ ಕೊಡ್ಲಿ, ಸಾವಿರವರೆಗೂ ನಿಮ್ಮ ಸೇವೆಯನ್ನ ಯಾರೇನೇ ಮಾಡಲಿ, ಯಾರೇನೇ ತೊಂದರೆ ಕೊಡಲಿ, ನೀವು ಮುಂದುವರಿಸಿ ಸರ್, ಬಿಡಬೇಡಿ. ನೀವು ಜನರ ಮೆಚ್ಚುಗೆಯನ್ನು ನೋಡಬೇಡಿ, ಆದರೆ ನಿಮ್ಮ ಹೃದಯ ಮತ್ತು ನಿಮ್ಮ ದೇವರು ಅವ್ರು ಮಚ್ಚಿದ್ರೆ ಮಾತ್ರ ಗಮನಿಸಿ. ನೀವು ಭೂಲೋಕದಲ್ಲಿ ಪ್ರತ್ಯಕ್ಷವಾಗಿರ್ತಕ್ಕಂಥ ದೇವರು ಸರ್ ನೀವು. ಸರ, ನಾವು ನಿಮ್ಮ ಫಾಲೋವರು, ಯಾವಾಗಲೂ ನೋಡ್ತಾ ಇದ್ದೇವೆ. ನಾವು ನೆಲಮಂಗಲದಲ್ಲಿ ಮನೆ ಕಟ್ತಾ ಇದ್ದೇವೆ ಸರ್. ನಿಮ್ಮ ಆಶೀರ್ವಾದ ಇರ್ಬೇಕು ಸರ್. ನಿಮ್ಮ ಮಾತು ನಾವು ಎಷ್ಟು ನೋಡ್ತೇವೆ ಅಂದ್ರೆ ಸರ, ನಿಮ್ಮಂಥ ಸೇವೆ ಲಕ್ಷಕ್ಕೊಬ್ರು ಸರ್. ನೀವು ನೀವೇನು ಅದಿರ ಸರ್, ಸಾಕ್ಷಾತ್ ದೇವರೇ ಅಪ್ಪಿತಪ್ಪಿ ಮಿಸ್ ಆಗೊಂಪಟ್ಟ ಭೂಲೋಕದಲ್ಲಿ ಹುಟ್ಟಿ ಬರ್ತಾರಂತಾರಲ್ಲ ಸರ, ಹಾಗೆ ದೇವರು ನೀವು ಯಾವುದೋ ಜನ್ಮದಲ್ಲಿ ಯಾವುದೋ ಸ್ವರ್ಗಲೋಕದಲ್ಲಿ ಕೈಲಾಸದಲ್ಲಿ ಇದ್ದವ್ರು ನೀವು. ಈ ಭೂಲೋಕದ ನರಕವನ್ನು ನೋಡ್ಲಾರ್ದೆ ದೇವರು ನಿಮ್ಮನ್ನ ಮನುಷ್ಯ ರೂಪದಾಗ ಕಳ್ಸಿದಾನೆ ಸರ್.
ಸರ, ನಾವು ಭಾಳ ಕಷ್ಟಪಟ್ಟು ಸರ್, ಭಾಳ ಕಷ್ಟಪಟ್ಟು ಬದುಕ್ತಾ ಇದ್ದೇವೆ ಸರ್. ಇವಾಗ ನನಗೆ ಐವತ್ತೈದು ವರ್ಷ ಸರ್. ಕಷ್ಟಪಟ್ಟು ಪಟ್ಟು ಎಷ್ಟು ಜೊತೆ ಎಲ್ಲರೂ ತೊಂದರೆ ಕೊಡ್ರು ಸರ್. ನಮ್ಮ ತಂದೆ, ನಮ್ಮ ತಾಯಿ, ನಮ್ಮ ಬಂಧು, ನಮ್ಮ ಬಳಗ ಎಲ್ಲರೂ ನಮ್ಮ ಪಾಡು ನಾವು ದೇವರೇ ಅಂತ ಹೆಂಗೋ ಬದುಕಾರ ಅಂದ್ರೆ ನಮ್ಗೆ ತೊಂದರೆ ಕೊಡ್ರು ಸರ್. ಹೋಲಿ ಹೆಂಗ ನಾವಾರ ದುಡಿದು ಹಗಲು ರಾತ್ರಿ ದುಡಿದು ಬದುಕನಂದ್ರ ಅದಕ್ಕೂ ತೊಂದರೆಗಳಿದಾವ ಸರ್. ನನ್ನ ಹೆಂಡತಿ ಒಬ್ಬಳೇ ಮಗಳು, ಇವ್ರನ್ನೇ ನಾನು ನೋಡ್ಕೊಳಕ್ ಆಗ್ತಿಲ್ಲ ಸರ್. ದಯವಿಟ್ಟು ನಾನು ನೋಡ್ಕೊಳಕ್ ಆಗ್ತಾ ಇಲ್ಲ. ಹಗಲು ರಾತ್ರಿ ಹಗಲು ರಾತ್ರಿ ನಾನು ದುಡಿತಾ ಇದ್ದೇನೆ ಸರ್. ಅವ್ರ ಹೊಟ್ಟೆ ತುಂಬ್ಸಕ್ ಆಗ್ತಿಲ್ಲ, ನಾನು ಬದುಕಕ್ ಆಗ್ತಾ ಇಲ್ಲ ಸರ್. ಅಷ್ಟು ಕಷ್ಟ ಇದೆ. ಅಂತರದಲ್ಲಿ ದೇವ ದೇವರ ದಯದಿಂದ ಹೆಂಗೋ ಯಾವುದೋ ಒಂದು ಯಾರೋ ಒಂದು ಇದರಿಂದ ನೆಲಮಂಗಲದಲ್ಲಿ ಆ ರಾಶಿ ಗೇಟ್ ಒಂದು ಸೈಟ್ ತೊಗೊಂಡಿದ್ದೇವೆ ಸರ್. ದೇವ್ರ ದಯದಿಂದ ಆವಾಗ ಸಾವಿರದ ಐದುನೂರ ಐವತ್ತು ರೂಪಾಯಿ ತೊಗೊಂಡಿದ್ದು, ಈಗ ಅದು ನಾಲ್ಕು ಸಾವಿರಕ್ಕೆ ಹೋಗಿದೆ. ಈಗ ಅಲ್ಲಿ ನಾವು ಮನೆ ಕಟ್ತಿದ್ದೇವೆ ಸರ್. ಮಗಳು ಮದುವೆ ಮಾಡಿ ಒಂದು ವರ್ಷ ಆಯ್ತು ಸರ್. ನಮ್ಮ ಮಗಳು ದ ಅಳಿಯ ಚೆನ್ನಾಗಿದ್ದಾರೆ. ಅದಕ್ಕೆಲ್ಲ ನಿಮ್ಮಂಥವ್ರ ಆಶೀರ್ವಾದ ಸರ್. ಹಾಂ, ಚೆನ್ನಾಗಿದ್ದಾರೆ. ಈಗ ನಾವು ಮನೆ ಕಟ್ತಾ ಇದ್ದೇವೆ. ನನ್ನ ಕಷ್ಟ ಸುಖ ಏನಿದ್ರು ನಾವು ನಿಮ್ಮ ಹತ್ರ ಕೇಳ್ಕೊಬೇಕು ಸರ್. ನಿಮ್ಮ ಹತ್ರ ಹತ್ರ ಹೇಳ್ಕೊಂಡ್ರೆ ನೀವೇನು ಮನಸ್ಪೂರ್ವಕವಾಗಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಿರಲ್ಲ, ಅದು ನಿಜವಲ್ಲೂ ದೇವರ ಆಶೀರ್ವಾದ, ನಮ್ಗೆ ಖಂಡಿತ ಒಳ್ಳೇದಾಗುತ್ತೆ ಸರ್. ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೇನೆ ಸರ್. ಒಂದ್ ಪಟ ನಿಮ್ಮ ಆಶ್ರಮ ಬರ್ಬೇಕಂತ ನಾನು ನಮ್ಮ ಮನೆಯವ್ರು ಅನ್ಕೊಂತಿದ್ದೇವೆ, ಬರಕ್ಕಾಗ್ತಾ ಇಲ್ಲ. ಖಂಡಿತ ಬಂದು ನಿಮಗೆ ಭೇಟಿ ಆಗ್ತೇವೆ ಸರ್. ಈಗ ನಾವು ಮನೆ ಕಟ್ತಾ ಇದ್ದೇವೆ ಸರ್. ನೀವು ದಯವಿಟ್ಟು ನಿಮ್ಮ ಆಶೀರ್ವಾದ ಬೇಕು ನಮಗೆ. ನಿಮ್ದು ಎಂಥ ಹೃದಯ ಅಂದ್ರೆ ಸರ್, ಅಯ್ಯೋ ಹೆತ್ತ ತಾಯಿ ಹೃದಯ, ಹೆತ್ತ ತಾಯಿನೇ ನಮಗೆ ಮತ್ತೆ ಎಷ್ಟೋ ಜನ ನಾವು ತಾಯಿ ಅಂದ್ರೆ ನೋಡಿದ್ದೇವೆ, ತಂದೆ ಅಂದ್ರೆ ನೋಡಿದ್ದೇವೆ. ಹೊಟ್ಟೆಯಾಗ ಹುಟ್ಟಿದ ಮಕ್ಕಳಿಗೆ ಮೋಸ ಮಾಡ್ತಕ್ಕಂಥ ಕಾಲ ಸರ್. ಅಂಥದ್ರಲ್ಲಿ ನೀವು ಯಾರ್ಯಾರನ್ನೋ ನೀವು ಸಾಕಿ ಸಲಹು ಎಂಥ ತ ಕಷ್ಟಗಳು ಬರ್ತಾವ ಸರ್. ನೀವು ಧೈರ್ಯವಾಗಿರಿ ಸರ್, ನಿಮ್ಗೆ ಏನಾಗಲ್ಲ. ನೀವು ಯಾರ ಬಗ್ಗೆ ಏನು ಮಾತಾಡಕ್ ಹೋಗ್ಬೇಡ ಸರ್. ಯಾರು ಬೈಲಿ, ನಾನೇ ನಿಮಗೆ ಬೈಲಿ, ನೀವು ನಕ್ಕು ಬಿಡಿ ಸರ್ ಅಷ್ಟೇ. ನಾನು ನಿಮಗೆ ಬೈದ್ರು ಕೂಡ ನೀವು ನಕ್ಕು ಬಿಟ್ರೆ ಮುಗಿದೋತು. ನಾನು ಬೈದಿದ್ದು ನಿಮ್ಗೆ ಏನು ಹಚ್ಚಂಗಿಲ್ಲ ಏನ್ರಿ ಸರ್. ನಾನು ನಿಮ್ಮ ಅಭಿಮಾನಿ ಏನ್ ಸರ್. ದಯವಿಟ್ಟು ನೀವು ಮಾಡ್ತಕ್ಕಂಥ ಕೆಲಸ ಅಂತ್ಯಂಥದ್ದಲ್ಲ ಸರ್. ಯಾರ ಕಡೆಯಿಂದ ಸಾಧ್ಯ ಆಗಲ್ಲ ಸರ್ ಆ ನಿಮ್ಮ ಕೆಲಸ ಅದು, ಗೊತ್ತಾಯ್ತರ. ನಾನು ದಯವಿಟ್ಟು ಮನಸ್ಸಿಗೆ ಭಾಳ ಬೇಜಾರಾಗಿ ಸರ್, ಅಪರೂಪಕ್ಕೆ ಒಂದೊಂದು ಬೀರ್ ಕುಡಿತೇನೆ ಅಷ್ಟೇ ನಾನು. ತಿಂಗಳಿಗೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ ಆವತ್ತು ಬೀರ್ ಕುಡ್ಕೊ ಅಂತ ನಾನು ನಿಮಗೆ ಮಾತಾಡ್ತಿದ್ದೇನೆ ಸರ್. ಬೇಜಾರಾಗಬೇಡಿ. ನನ್ನ ಬಾಯಾಗ ಸತ್ಯ ಸತ್ಯನೇ ನಾನು ನಿಮ್ಮ ಹತ್ರ ಮಾತಾಡಬೇಕು. ಯಾವಾಗಲೂ ನಿಮ್ಮ ವಿಡಿಯೋಗಳು ನೋಡ್ತಿರ್ತೇನೆ ಸರ್. ಏನು ಸರ್, ಎಂಥ ಕೆಲಸ ಮಾಡ್ತೀರಾ ಸರ್ ನೀವು, ಅದ್ಭುತವಾಗಿ ಮಾಡೋ ಕೆಲಸ ಸರ್. ನಿಮಗೆ ನಿಮ್ಮ ಕಷ್ಟ ಆಗಿದೆ, ಒಪ್ಕೊಂತೀನಿ, ನಿಮ್ಗೆ ಭಾಳ ಕಷ್ಟ ಆಗಿದೆ ಸರ್, ಸುಮ್ಮನೆ ಅಲ್ವಾ ಸರ್? ಅದು ಭಾಳ ಅದ್ಭುತವಾದ ಕೆಲಸ ಸರ್. ನೀವು ಅದನ್ನ ಮುಂದುವರ್ಸಿ ಸರ್. ನಿಮ್ಮ ತಂದೆ ತಾಯಿ, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು ಈ ಕೆಲಸ ಮಾಡ್ತಿದ್ರಲ್ಲ ಸರ್, ಅವರೆಲ್ಲ ನಿಮ್ಗೆ ಸಪೋರ್ಟ್ ಮಾಡ್ತಾರಲ್ಲ, ಅದು ಅದ್ಭುತವ ಸರ್. ಸಾಕ್ಷಾತ್ ನೀವು ಕೈಲಾಸದ ಶಿವ ಈ ನಮ್ಮ ನೆಲಮಂಗಲದ ಸೊಂಡೆ ಕುಪ್ಪದಾಗಿದ್ದಾರೆ ಅಂತ ನಾವು ಭಾವಿಸಿದ್ದೇವೆ ಸರ್. ಅಲ್ಲಿ ನಾವು ಹೋಗಿ ಅಲ್ಲಿ ಕುಂಭ ಮೇಳದ ಸ್ನಾನ ಮಾಡೋದಲ್ಲ, ನಿಮ್ಮ ಹತ್ರ ಬಂದು ನೀವು ಕೊಡೋ ತೀರ್ಥನ ಸ್ವೀಕಾರ ಮಾಡಿ ನಮ್ಮ ಕೈಲಾದಷ್ಟು ನಿಮ್ಗೆ ದಾನ ಧರ್ಮ ಮಾಡ್ತೇವಲ್ಲ ಸರ್, ಆ ಹತ್ತು ಕುಂಭಮೇಳ ಮಾಡೋದಕ್ಕಿಂತನೂ ಹೆಚ್ಚು ಗೊತ್ತಾ ಸರ್. ನನ್ನ ಹೆಸರು ಗುರು ಹಿರೇಮಠ ಅಂತ ಸರ್. ನಮ್ಮ ನಿಜ ಗುರುಲಿಂಗಯ್ಯ ಶರಣಯ್ಯ ಶಾಂತಗಿರಿ ಹಿರೇಮಠ ಅಂತ. ನಾವು ಗದಗ ರೋಣದಲ್ಲಿ ಇರೋದು ಏನ್ರಿ. ಆದ್ರೆ ನಾವು ಬೆಂಗಳೂರು ಬಂದು ಆಲೆ ಇಪ್ಪತ್ತೈದು ವರ್ಷ ಆತು ಸರ್. ಇಪ್ಪತ್ತೈದು ವರ್ಷ ದುಡ್ದು ಬಾಡಿಗೆ ಕಟ್ಟಿ ಕಟ್ಟಿ ಸಾಕಾಗಿ ಈಗ ಒಂದು ನೆ ನೆಲಮಂಗಲದಲ್ಲಿ ರಾಶಿ ಗೇಟುವೆಯಲ್ಲಿ ಮನೆ ಕಟ್ತಾ ಇದ್ದೇವೆ. ನಿಮ್ಮ ಆಶೀರ್ವಾದ ನಮ್ಗೆ ಇರ್ಬೇಕು ಸರ್. ಆ ನಾನು ನಿಮ್ಮಲ್ಲಿ ದೇವರನ್ನು, ದೈವತ್ವನ್ನ, ದೇವರನ್ನ ಎಂತ ಕರುಣಾಮೂರ್ತಿ ಅಂದ್ರೆ ಸರ್, ಎಂತ ಹೃದಯ ನಿಮ್ದು, ತಾಯಿ ಹೃದಯ ಸರ್. ನಮ್ಮ ಹೆತ್ತ ತಂದೆ ತಾಯಿನ ನಾವು ನೋಡ್ಕೊಲಿಲ್ಲ ಸರ್. ಏನ್ರಿ, ಬರೀ ನಮ್ಮ ಹೊಟ್ಟೆ ಹೊಟ್ಟೆ ತುಂಬಿಸ್ಕೊಳಕ್ಕೆ, ನಾವು ಬದುಕಾಕೆ, ನನ್ನ ಹೆಂಡತಿ ಮಕ್ಕಳು ಬದುಕದಾಗೆ ನನ್ನ ಜೀವನ ಸೌದೋತು. ಆದ್ರೆ ನೀವು ಎಲ್ಲವುದನ್ನು ಎದುರಿಸಿ ಎಲ್ಲದನ್ನು ನೀವು ನೋಡಿ ಇಷ್ಟು ಮಾಡಿರ ಸರ್, ಎಂತ ಅದ್ಭುತ ಸರ್ ಇದು. ನಾವು ಬಹಳ ನಮ್ ಕೈಲಾದಷ್ಟು ನಾವು ಸಣ್ಣ ಅಳಿಲು ಸೇವೆ ಅಷ್ಟೇ ಸರ್ ಮಾಡಕ್ ಸಾಧ್ಯ. ನನಗನ್ಸುತ್ತೆ ನಾಳೆ ನಮ್ದು ವಯಸ್ಸಾದ್ಮೇಲೆ ನಾವು ಮತ್ತೆ ನಿಮ್ಮ ಆಶ್ರಮಕ್ಕೆ ಬರ್ಬೇಕು ಅನ್ಸುತ್ತೆ ಸರ್ ನನಗೆ. ಹಂಗೆ ಆಗಿದೆ. ದೇಹದಲ್ಲಿ ಶಕ್ತಿ ಇರುವವರೆಗೂ ನಾವು ದುಡಿತೇವೆ ಸರ್. ಶಕ್ತಿ ಕುದಿದಾಗ ನಮ್ಗೆ ಯಾರು ನಮ್ಗೆ ಇರಲ್ಲ. ಆವಾಗ ನಾವು ಜನಸ್ನೇಹಿ ಯೋಗೇಶನ್ನೇ ನಾವು ಹುಡುಕುವಂತ ಪರಿಸ್ಥಿತಿ ಪರಿಸ್ಥಿತಿ ಮುಂದೆ ಬರುತ್ತೆ ಸರ್. ಅದಕ್ಕೆ ಈಗಿಂದ ಕೈಲಾದ ಸೇವೆ ಮಾಡಿ ಸೇವೆ ಮಾಡಿ ನಾಳೆ ನಿಮ್ಮ ಸ್ವರ್ಗಲೋಕಕ್ಕೆ ಬರಕ್ಕೆ ಒಂದ್ ದಾರಿ ಮಾಡ್ಕೊಂತಿದ್ದೇವೆ ಅಂತ ನಾವು ಅನ್ಕೊಂಡಿದ್ದೇವೆ ಸರ್. ದಯವಿಟ್ಟು ಬೇಜಾರಾಗಬೇಡಿ, ನನ್ನ ಮಾತುಗಳು ಜಾಸ್ತಿ ಆದ್ರೆ ನೀವು ಕ್ಷಮಿಸ್ಬೇಕು. ನೀವು ನೀವು ಮಾಡ್ದಿರೋ ಅದ್ಭುತ ಕೆಲಸ ಸರ್. ನೀವು ನಿಮ್ಮ ನಿಮ್ ಮುಂದೆ ಯಾರು ಇರಕ್ಕೆ ಸಾಧ್ಯ ಇಲ್ಲ ಸರ್. ಇನ್ನೊಂದು ಏನು ಗೊತ್ತಾ ಸರ್, ನಾನು ಸ್ವಲ್ಪ ನಿಮ್ ತರನೇ ನೀವು ಮನುಷ್ಯರಿಗೆ ಸಹಾಯ ಹಚ್ ಮಾಡ್ತೀರ ಸರ್. ಆದ್ರೆ ನಾನು ಒಂದ್ ಸ್ವಲ್ಪ ಪ್ರಾಣಿಗಳು, ಬೆಕ್ಕು, ನಾಯಿ ಇವುಗಳ ಸೇವೆ ಮಾಡ್ತೇನೆ ಸರ್. ಅದೇ ಪುಣ್ಯದಿಂದ ನಾನು ಒಂದ್ ನಾಲ್ಕು ಮೂರು ಹೊತ್ತು ಚಂದಾಗಿ ಊಟ ಮಾಡ್ತಕ್ಕಂಥ ಶಕ್ತಿ ಕೊಟ್ಟಿದ್ದಾನೆ ಸರ್. ಈಗ ಮನೆ ಕಟ್ಟುವಂಥ ಶಕ್ತಿನೂ ಕೊಟ್ಟಿದ್ದಾನೆ. ಇವಾಗ ನನಗೆ ಐವತ್ತೈದು ವರ್ಷ ಸರ್. ಇನ್ನು ಮುಂದೆ ದುಡಿಯೋದು ಸ್ವಲ್ಪ ಕಷ್ಟ ಆಗಿದೆ. ಏನೋ ದೇವರು ಎಲ್ಲಿ ತನಕ ಸರ್ ನಡೆಸಲಿ ಸರ್. ಏನೋ ನಿಮ್ಮ ಆಶೀರ್ವಾದ ಇರಲಿ. ನೀವು ಮಾತ್ರ ನಾವು ನಿಮ್ಮಲ್ಲಿ ನಿಮ್ಮ ಮುಖ ನೋಡಿಲ್ಲ, ಏನಿದ್ರು ಯೂಟ್ಯೂಬ್ನಾಗ ನೋಡಿದಷ್ಟೇ. ಒಂದ್ಸಲ ಮುಖದ ಭೇಟಿಯಾಗಿ ನಮ್ಮ ಕೈಲಾದಷ್ಟು ದವಸ ಧಾನ್ಯ ಕೊಟ್ಟು ನಿಮ್ಮ ಆಶೀರ್ವಾದ ಪಡಿತೇವೆ ಸರ್. ನಾನು ನಮ್ಮ ಮಿಸಸ್ ಬರ್ಬೇಕಂತ ಮಾತಾಡಿದ್ವಿ, ಒಂದ್ ಸ್ವಲ್ಪ ಟೈಮ್ ಆಗಿಲ್ಲ, ನಾವು ಬರ್ತೇವೆ ಸರ್. ನನ್ನ ಮಾತಿನಲ್ಲಿ ಏನಾದ್ರು ವ್ಯತ್ಯಾಸ ಇದ್ರೆ, ಏನಾದ್ರು ತಪ್ಪುಗಳಿದ್ರೆ ನೀವು ದಯವಿಟ್ಟು ಕ್ಷಮಿಸಿ ಸರ್. Thank you. ನನ್ನ ಹೆಸರು ಗುರು ಹಿರೇಮಠ, ಮರಿಬೇಡಿ ಸರ್, ನೆನಪಿಟ್ಟಿರಿ. Okay, thank you sir.